ನವರಿಗೆ ನಮೋ ನಮರಿ ನಮೋ ನಮರಿ.
ಹಾ ಹಾ, ಏಳು, ಎದ್ದೇಳು. ಯಾರೋ ನೀವು?
ನಾವು ಮಂತ್ರಿಗಳೇ.
ಯಾವ ಹಾಳೂರಿಗೆ ನೀವು ಮಂತ್ರಿಗಳು? ಆ ಆ
ನೀವು ಮಂತ್ರಿಗಳು, ನಾವು ಮಂತ್ರಿಗಳೇ.
ಅದೇ ಕೇಳಿದ್ದು, ನೀವು ಮಂತ್ರಿಗಳಾದ ಆ ಹಾಳು ಊರೊಂದು ಯಾವುದು ಅಂತ.
ಅದಲ್ಲ ಪರ ಮಂತ್ರಿಗಳೇ ನಾವು.
ಆ ಆ ಮಂತ್ರಿಗಳೇ ನೀವು
ನಾವು ನಾವು ಅಲ್ಲಿಂದ ಬಂದೇವ್ರಿ.
ಎಲ್ಲಿಂದ?
ಚಂದನ.
ಓ, ಚಂದನಾವತಿಯವರು.
ನಾಡಿಗೆ ನಾಡಿ ಚಂದನ ಚಂದನ ಚಂದನ.
ಚಂದನಾವತಿಯವರು.
ಹ್ಞೂನ್ರಿ ಅಪ್ಪ.
ಏನೋ ಇದು?
ಇದು ಕೆಪ್ಪ ರೀ, ಕೆಪ್ಪ.
ಕೆಪ್ಪ ನಿನ್ನ ಅಪ್ಪ.
ಅದಲ್ರಿ, ಕೆಪ್ಪ ಕೆಪ್ಪ, ಇಸೇಸ್ ಕೆಪ್ಪ.
ಕಪ್ಪ ಕಾಣಿಕೆ.
ಹ್ಞೂನ್ರಿ ಅಪ್ಪ. ಅದೇ ಯಾಕ್ರಿ ಅಪ್ಪ?
ತಲೆ ಹಾಳಾಗಿದೆಯಲ್ಲ ನಿನಗೆ. ವರ್ಷ ಪ್ರತಿ ಕೊಡಬೇಕಾದಂತಹ ಕಪ್ಪ ಕಾಣಿಕೆ ಈವಾಗಲೇ ಬಂದು ಸಂದಿದೆಯಲ್ಲ ನಮಗೆ. ಹಾ
ಇದು ಆ ಕಪ್ಪ ಅಲ್ರಿ, ಇದು ಇಸೇಸ್ ಕಪ್ಪ ಐತೆ, ಇಸೇಸ್ ಕಪ್ಪ.
ಹಾ ಇದು ಏನು ಚಂದನೇ ನಿಮ್ಮಯ ಕುಳಿಂದ ಯಾವಾಗ ಸತ್ತ, ಯಾರಿಂದ ಸತ್ತ, ಏನಾಗಿ ಸತ್ತ? ನಿಮ್ಮ ಕುಳಿಂದ ಸತ್ತು ಮಣ್ಣು ಕಚ್ಚಿ ಹೋದನ, ಕವಚ ಒಗೆದನ ಹೇಗೆ?
ಯಾರು ಸತ್ರಿ?
ಹಾ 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 ಹೇಳಿದೆಯಲ್ಲ, ವಿಶೇಷವಾದ ಕಪ್ಪ ಎನ್ನುವ ಹಾಗೆ.
ಎಲ್ಲ ಸತ್ರಿ? ಎಷ್ಟೊತ್ತಿಗೆ ಸತ್ರಿ? ಯಾವಾಗ ಸತ್ರಿ? ಹೌದ್ರಿ.
ವಿಶೇಷವಾದ ಕಪ್ಪ ಕಾಣಿಕೆ ಕೊಡಬೇಕು ಅಂತ ಆದ್ರೆ ಹೊಸತಾಗಿ ಯಾರಾದರೂ ಅಧಿಕಾರಕ್ಕೆ ಬರಬೇಕು.
ಹ್ಞೂನ್ರಿ ಅಪ್ಪ.
ಅಧಿಕಾರಕ್ಕೆ ಬರಬೇಕು ಅಂತ ಆದ್ರೆ ಅಧಿಕಾರದಲ್ಲಿದ್ದವ ಸಾಯಬೇಕು. ಆ
ಉಳಿಂದಪ್ಪನವ್ರು ಸಾಯ್ಲಿಲ್ರಿ.
ಕುಳಿಂದ ಇನ್ನೂ ಸಾಯಲಿಲ್ಲ,
ಹಸಿ ಕಬ್ಬು ಕೊಟ್ಟರು ಈಗಲೂ ಜಗತ್ತು ತಿನ್ನುವಷ್ಟು ಶಕ್ತಿ ಅವ್ರ ಹತ್ರ ಐತ್ರಿ.
ಅಷ್ಟು ಗಟ್ಟಿ ಮುಟ್ಟಾಗಿದ್ದಾನೆ.
ಹ್ಞೂನ್ರಿ ಅಪ್ಪರ.
ಹಾಗಾದ್ರೆ ಕುಳಿಂದ ಸಾಯಲಿಲ್ಲ.
ಆಹಾ,
ಈ ವಿಶೇಷವಾದ ಕಪ್ಪ ಕಾಣಿಕೆ ಯಾಕಂತ ಗೊತ್ತಾಗ್ಲಿಲ್ಲಲ್ಲ.
ಉಳಿಂದಪ್ಪನವರು ಪಟ್ಟ ಬಿಟ್ಟಾರ್ರಿ, ಅವರ ಮಗನಿಗೆ ಪಟ್ಟ ಕಟ್ಟಾರ್ರಿ.
ಕುಳಿಂದ
ಪಟ್ಟ ಬಿಟ್ಟಾರ್ರಿ,
ಪಟ್ಟ ಬಿಟ್ಟ ಅವ
ಅವ್ರ ಮಗನಿಗೆ ಪಟ್ಟ ಕಟ್ಟ್ಯಾರ್ರಿ.
ಕುಳಿಂದ ಸೂರು ಜನಿಸಿದವನೇ.
ಕುಳಿತಂಗೆ.
ಸೋರು ಜನಿಸಿದವನೇ ಬಂಜೆಯಾಗಿಯ ಅವನ ಮಾಲಿನಿ, ಬಂಜೆಯಾಗಿಯ ಮಾಲಿನಿ, ಬಂಜೆಯಾಗಿಯ ಅವನ ಮಾಲಿನಿ. ವಿಚಿತ್ರ ವಿಚಿತ್ರ ವಿಚಿತ್ರ.